Hello everyone, welcome back to my YouTube channel Bhuviloka. ಇವತ್ತು ನಾವು ವಿಸಿಟ್ ಮಾಡ್ತಾ ಇರೋ ಪ್ಲೇಸ್ horanadu. ಸಿರಿಮನೆ ಫಾಲ್ಸ್ನ ನೋಡಿಕೊಂಡು ನಾವು ಬಂದಿರೋದು ಹೊರನಾಡಿಗೆ. ಸಿರಿಮನೆ ಫಾಲ್ಸ್ ಮುಗಿಸ್ಕೊಂಡು ನಾವು ಹೊರನಾಡಿಗೆ ಬರೋ ಅಷ್ಟರಲ್ಲಿ ರಾತ್ರಿ 9 ಗಂಟೆ ಆಗಿತ್ತು. ಹಾಗಾಗಿ ನಾವು ಸೀದಾ ಲಾಡ್ಜ್ಗೆ ಬಂದ್ವಿ. ನಾವೀಗ ಇರೋದು ಟೆಂಪಲ್ಗೆ ತೀರಾ ಹತ್ತಿರದಲ್ಲಿರುವ ಭದ್ರ ನಿವಾಸ್ ಲಾಡ್ಜ್ನಲ್ಲಿ. ಟೆಂಪಲ್ ಕಡೆಯಿಂದ ಇಲ್ಲಿ ನಿಮಗೆ ತುಂಬಾ ಅಕೊಮಡೇಷನ್ಸ್ ಇರುತ್ತೆ. ಅದರಲ್ಲಿ ಈ ಭದ್ರ ನಿವಾಸ ಲಾಡ್ಜ್ ಕೂಡ ಒಂದು. ಪದ್ಮಾಂಬಿಕಾ ಲಾಡ್ಜ್, ಹಾಗೆಯೇ ನೇತ್ರಾವತಿ ನಿವಾಸ, ಪದ್ಮಶ್ರೀ ಲಾಡ್ಜ್, ಹೀಗೆ ಟೆಂಪಲ್ ಕಡೆಯಿಂದ ತುಂಬಾ ಲಾಡ್ಜ್ ಇಲ್ಲಿ ಅವೈಲೇಬಲ್ ಇದೆ. ಹಾಗೆ ಪ್ರೈವೇಟ್ ಲಾಡ್ಜ್ ಕೂಡ ಅವೈಲೇಬಲ್ ಇದೆ. ಈ ಎಲ್ಲ ಲಾಡ್ಜ್ಗಳು ಕೂಡ ಟೆಂಪಲಿಂದ ವಾಕೇಬಲ್ ಡಿಸ್ಟೆನ್ಸಲ್ಲಿ ಇದೆ. ಜಸ್ಟ್ ನಿಮಗೆ ಹಾಫ್ ಕಿಲೋಮೀಟರ್ ಅಥವಾ 1 ಕಿಲೋಮೀಟರ್ ಆಗ್ಬೋದು. ಈ ಎಲ್ಲ ಲಾಡ್ಜ್ಗಳು ಕೂಡ ನಿಮಗೆ 24 ಅವರ್ಸ್ ಓಪನ್ ಇರುತ್ತೆ. ನೀವು ಆನ್ಲೈನಲ್ಲೇ ಪ್ರೀ ಬುಕ್ಕಿಂಗ್ ಮಾಡಬೇಕು ಅನ್ನೋದೇನೂ ಇರೋದಿಲ್ಲ. ನೀವು ಇಲ್ಲೂ ಬಂದು ಕೂಡ ರೂಮ್ನ ತಗೋಬೋದು. ಇಲ್ಲಿ ಎಲ್ಲ ಲಾಡ್ಜ್ಗಳು ಕೂಡ 24 ಅವರ್ಸ್ ಸರ್ವಿಸ್ ಕೊಡೋದ್ರಿಂದ ನೀವು ಇಲ್ಲೇ ಬಂದು ರೂಮ್ನ ತಗೋಬೋದು. ನಮಗಂತೂ ಈ ಲಾಡ್ಜ್ ತುಂಬಾ ಇಷ್ಟ ಆಯಿತು, ಯಾಕಂದರೆ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದರು. ಈ ಲಾಡ್ಜ್ನಲ್ಲಿ ನಾವು ಒನ್ ನೈಟ್ ಸ್ಟೇ ಮಾಡೋದಕ್ಕೆ 550 ರುಪೀಸ್ ಪೇ ಮಾಡಿದ್ವಿ. ನೀವು ಇಲ್ಲಿಗೆ ಮಾರ್ನಿಂಗ್ ಬರೋದಾದರೆ 12 ಗಂಟೆಗೆ ಚೆಕ್ ಇನ್ ಆಗಿ ನೆಕ್ಸ್ಟ್ ಡೇ 11:30ಗೆ ಚೆಕ್ಔಟ್ ಆಗಬೇಕಾಗತ್ತೆ. ಇದಕ್ಕೆ ನೀವು ಪೇ ಮಾಡಬೇಕಾಗಿರೋದು 550 ರುಪೀಸ್ ಅಷ್ಟೇ. ಈಗ ನಾವು ರಿಸೆಪ್ಷನಲ್ಲಿ ಪೇ ಮಾಡಿ ಸೆಕೆಂಡ್ ಫ್ಲೋರ್ನಲ್ಲಿದ್ದ ನಮ್ಮ ರೂಮ್ಗೆ ಬಂದ್ವಿ. ಈಗ ನಾನು ನಿಮಗೆ ಈ ರೂಮ್ ಹೇಗಿತ್ತು ಅನ್ನೋದನ್ನು ತೋರಿಸ್ತೀನಿ. ರೂಮ್ ಅಂತೂ ಫುಲ್ ಹೈಜೀನ್ ಹಾಗೇನೆ ವೆಲ್ ಮೇಂಟೈನ್ಡ್ ಅಂತ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ರೂಮ್ ಅಂತೂ ತುಂಬ ಸ್ಪೇಷಿಯಸ್ ಆಗಿ ಇದೆ. ಹಾಗೇನೆ ಸ್ಪೇಷಿಯಸ್ ಆದ ಅಟ್ಯಾಚ್ಡ್ ಬಾತ್ರೂಮ್ ಕೂಡ ಇದೆ. ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಆಲ್ಮೋಸ್ಟ್ ನೀವು 4 ಮೆಂಬರ್ಸ್ ಬಂದರೂ ಕೂಡ ಇಲ್ಲಿ ಆರಾಮಾಗಿ ಸ್ಟೇ ಮಾಡ್ಬೋದು. ಬಾತ್ರೂಮಲ್ಲಿ ನಿಮಗೆ ಸ್ನಾನ ಮಾಡೋದಕ್ಕೆ ಹಾಟ್ ವಾಟರ್ ಫೆಸಿಲಿಟೀಸ್ ಕೂಡ ಇದೆ. ಹಾಲ್ನಲ್ಲಿ ಕಿಂಗ್ ಸೈಜ್ ಕಾಟ್ ಹಾಕಿದ್ದಾರೆ. 3 ಮೆಂಬರ್ಸ್ ಆರಾಮಾಗಿ ಮಲ್ಕೋಬೋದು ಇಲ್ಲಿ. ಪ್ರತಿಯೊಂದು ರೂಮ್ನಲ್ಲೂ ಕೂಡ ಶ್ರೀ ಅನ್ನಪೂರ್ಣೇಶ್ವರಿ ಅಮ್ಮನವರ ಫೋಟೋವನ್ನು ಹಾಕಿದ್ದಾರೆ. ಹಾಗೆಯೇ ಡೋರ್ನ ಬ್ಯಾಕ್ ಸೈಡ್ನಲ್ಲಿ ರೂಮ್ನಲ್ಲಿ ಫಾಲೋ ಮಾಡಬೇಕಾದಂತಹ ಒಂದಷ್ಟು ರೂಲ್ಸ್ಗಳನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಹಾಗೆಯೇ ಇಲ್ಲಿ ನಿಮಗೆ ಬೋರ್ ಆದರೆ ನೋಡೋದಕ್ಕೆ TV ಕೂಡ ಇದೆ. ವಾಶ್ರೂಮ್ನ ಲೆಫ್ಟ್ ಸೈಡ್ನಲ್ಲಿ ನೀವು ಥಿಂಗ್ಸ್ಗಳನ್ನು ಇಟ್ಕೊಳ್ಳೋದಕ್ಕೆ ಅಂತ ಒಂದು ಕಬೋರ್ಡನ್ನು ಕೂಡ ಮಾಡಿದ್ದಾರೆ.
ಇಲ್ಲಿ ಆರಾಮಾಗಿ ನಿಮ್ಮ ಲಗೇಜ್ಗಳನ್ನು ಇಟ್ಕೋಬೋದು. ರೂಮ್ನ ಕಾಟ್ ಪಕ್ಕದಲ್ಲೇ ನಿಮಗೆ ಎರಡು ಚೇರ್ ಹಾಗೆ ಒಂದು ಟಿಪಾಯ್ನ ಇಟ್ಟಿದ್ದಾರೆ. ಅದರ ಪಕ್ಕನೇ ನಿಮಗೆ ಒಂದು ದೊಡ್ಡ ವಿಂಡೋ ಇದೆ. ಇಲ್ಲಿ ನೀವು ಔಟ್ಸೈಡ್ ವ್ಯೂನ ತುಂಬ ಚೆನ್ನಾಗಿ ನೋಡ್ಬೋದು. ಇಲ್ಲಿಂದ ನೀವು ನೋಡಿದಾಗ ಟೆಂಪಲಿಂದ ಇರುವ ಮತ್ತೊಂದಷ್ಟು ಅಕಾಮಡೇಷನ್ಸ್ಗಳು ಹಾಗೆಯೇ ಶಾಪಿಂಗ್ ಕಾಂಪ್ಲೆಕ್ಸ್, ಹೋಟೆಲ್ಗಳು ಕೂಡ ಇಲ್ಲಿಂದ ನಿಮಗೆ ನೀಟಾಗಿ ಕಾಣಿಸುತ್ತೆ. ಈಗ ಟೈಮ್ ಆಲ್ಮೋಸ್ಟ್ 10:30 ಆಗಿತ್ತು. ಹಾಗಾಗಿ ನಾವು ಊಟ ಮಾಡೋಣ ಅಂತ ನಮ್ಮ ಲಾಡ್ಜ್ ಮುಂದೆನೇ ಇದ್ದ ಅಂಬಾ ಉಪಹಾರ ಅನ್ನೋ ಹೋಟೆಲ್ಗೆ ಬಂದಿದ್ದೀವಿ. ಊಟ ಮುಗಿಸಿ ರೂಮ್ಗೆ ಬರೋಷ್ಟರಲ್ಲಿ 11:30 ಆಗಿತ್ತು. ಜರ್ನಿ ಮಾಡಿ ತುಂಬ ಸ್ಟ್ರೈನ್ ಆಗಿದ್ರಿಂದ ಬೇಗ ಮಲ್ಕೊಂಡ್ರೆ ಸಾಕು ಅಂತ ಅನ್ನಿಸ್ತಾ ಇತ್ತು. ಈಗ ಮಲ್ಕೊಂಡು ಮಾರ್ನಿಂಗ್ ಬೇಗ ಎದ್ದು ತಾಯಿ ಅನ್ನಪೂರ್ಣೇಶ್ವರಿಯ ದರ್ಶನ ಮಾಡೋದಕ್ಕೆ ಹೋಗಬೇಕು. ಅಲ್ಲಿವರೆಗೂ ನಿಮಗೆಲ್ಲರಿಗೂ ಗುಡ್ ನೈಟ್. Good morning. ಈಗ ಆಲ್ಮೋಸ್ಟ್ 8 o'clock ಆಗಿದೆ. ಇನ್ನೇನು ಬೇಗ ಬೇಗ ರೆಡಿಯಾಗಿ ನಾವು ಟೆಂಪಲ್ ಹತ್ರ ಹೊರಟ್ವಿ. ಟೆಂಪಲ್ ಈ ಲಾಡ್ಜಿಂದ ಜಸ್ಟ್ 1 ಕಿಲೋಮೀಟರ್ ಹತ್ರದಲ್ಲೇ ಇದೆ. ಈ ಲಾಡ್ಜ್ ಅಂತೂ ತುಂಬಾ ರೀಸನೇಬಲ್ ಹಾಗೆಯೇ ವೆಲ್ ಮೇಂಟೈನ್ಡ್ ಅಂತಲೇ ಹೇಳ್ಬೋದು. ತುಂಬ ಕ್ಲೀನಾಗಿ ಕೂಡ ಇತ್ತು. ಜಸ್ಟ್ 550 ರುಪೀಸ್ಗೆ ಇಷ್ಟು ಚೆನ್ನಾಗಿರೋ ರೂಮ್ ಸಿಗುತ್ತೆ ಇಲ್ಲಿ ಅಂತ ನಾವು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ನಾವಿದ್ದ ಲಾಡ್ಜಿಂದ ಹೊರಗಡೆ ಬಂದಾಗ ನಮಗೆ ಕಾಣಿಸ್ತಾ ಇರೋ ಔಟ್ಸೈಡ್ ವ್ಯೂ ಇದು. ಇಲ್ಲಿಂದ ನಾವೀಗ ಹೊರಟಿರೋದು ತಾಯಿ ಅನ್ನಪೂರ್ಣೇಶ್ವರಿ ದೇವಿಯ ದರ್ಶನಕ್ಕೆ. ವ್ಯೂ ಅಂತೂ ತುಂಬಾ ಚೆನ್ನಾಗಿದೆ. ಬೆಟ್ಟ ಗುಡ್ಡಗಳು, ಅಡಿಕೆ ಮರಗಳು, ಅಲ್ಲಲ್ಲಿ ಟೆಂಪಲ್ನ ಲಾಡ್ಜ್ಗಳು, ಹೋಟೆಲ್ಗಳು, ಸುತ್ತಮುತ್ತ ಗ್ರೀನಿಶ್ ಆಗಿರೋ ಎನ್ವಿರಾನ್ಮೆಂಟ್ ಎಷ್ಟು ಚೆನ್ನಾಗಿದೆ ಅಲ್ಲ. ನೀವು ಕೂಡ ಈ ಫೀಲ್ನ ಎಕ್ಸ್ಪೀರಿಯನ್ಸ್ ಮಾಡಬೇಕಂದ್ರೆ ನೀವು ಇಲ್ಲಿಗೆ ಬರಲೇಬೇಕು. ಟೆಂಪಲ್ ಮುಂದೆನೇ ನಿಮಗೆ ಇಲ್ಲಿ ದೊಡ್ಡ ಪಾರ್ಕಿಂಗ್ ಸ್ಪೇಸ್ ಇದೆ. ಈ ಪಾರ್ಕಿಂಗ್ ಪಕ್ಕದಲ್ಲೇನೆ ನಿಮಗೆ ಟೆಂಪಲ್ ಕಡೆಯಿಂದ ಇರುವ ಒಂದಷ್ಟು ಲಾಡ್ಜ್ಗಳು ನಿಮಗೆ ಕಾಣಿಸುತ್ತೆ. ಇವೆಲ್ಲ ಟೆಂಪಲ್ ಪಕ್ಕದಲ್ಲೇನೆ ಇದೆ. ನೀವು ಇಲ್ಲಿ ಬಸ್ನಲ್ಲಿ ಬಂದರೆ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇನೆ ನಿಮಗೆ ಟೆಂಪಲ್ನ ಲಾಡ್ಜ್ಗಳು ಕೂಡ ಇದೆ. ಬಹಳ ರೀಸನೇಬಲ್ ಪ್ರೈಸ್ನಲ್ಲಿ ಇಲ್ಲಿ ನಿಮಗೆ ರೂಮ್ಗಳು ಅವೈಲೇಬಲ್ ಇರುತ್ತೆ. ಈಗ ನಾವು ಟೆಂಪಲ್ ಹತ್ರ ಹೊರಟ್ವಿ. ಈ ಟೆಂಪಲ್ಗೆ ಹೋಗಬೇಕಾದ್ರೆ ಇಲ್ಲಿನ ಔಟ್ಸೈಡ್ ವ್ಯೂ ಹೇಗಿದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ.
ಟೆಂಪಲ್ ಮುಂದೆನೆ ನಿಮಗೆ ದೇವಿಯ ಪೂಜೆಗೆ ಬೇಕಾದ ಪೂಜಾ ಸಾಮಗ್ರಿಗಳು ಇಲ್ಲೇ ಸಿಗತ್ತೆ. ಇದರ ಮುಂದೆನೆ ನಿಮಗೆ ಹೋಟೆಲ್ ಕೂಡ ಇದೆ. ಇಲ್ಲಿ ನೀವು ಬ್ರೇಕ್ಫಾಸ್ಟ್ ಮಾಡ್ಬೋದು. ಟೆಂಪಲ್ ಸುತ್ತಲೂ ನಿಮಗೆ ಇಲ್ಲಿ ಹಸಿರಾದ ವಾತಾವರಣ ಕಾಣಿಸುತ್ತೆ. ಫ್ರೆಶ್ ಏರ್ ಅಂತೂ ತುಂಬಾನೇ ಚೆನ್ನಾಗಿ ಫೀಲ್ ಕೊಡುತ್ತೆ. ಈ ಟೆಂಪಲ್ ಬೆಳಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 1:30 ತನಕ, ಹಾಗೆಯೇ ಸಂಜೆ 6 ಗಂಟೆಯಿಂದ ರಾತ್ರಿ 9 ಗಂಟೆ ತನಕ ಓಪನ್ ಇರುತ್ತೆ. ಅಕ್ಟೋಬರ್ ಟು ಮಾರ್ಚ್ ಇಲ್ಲಿಗೆ ವಿಸಿಟ್ ಮಾಡೋದಕ್ಕೆ ಬೆಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಪ್ರತಿ ವರ್ಷ ಫೆಬ್ರವರಿಯಿಂದ ಮಾರ್ಚ್ ಒಳಗಡೆ ಇಲ್ಲಿ ರಥೋತ್ಸವ ನಡೆಯುತ್ತೆ. ಈ ರಥೋತ್ಸವವನ್ನು ಇಲ್ಲಿ 5 ದಿನಗಳ ಕಾಲ ಆಚರಿಸ್ತಾರೆ. ಅಷ್ಟೇ ಅಲ್ಲದೆ ನವರಾತ್ರಿಯ 9 ದಿನಗಳ ಹಬ್ಬವನ್ನು ಕೂಡ ಇಲ್ಲಿ ಸ್ಪೆಷಲ್ ಆಗಿ ಸೆಲೆಬ್ರೇಟ್ ಮಾಡ್ತಾರೆ. ನೀವು ತಾಯಿಯ ದರ್ಶನ ಮಾಡೋದಕ್ಕೆ ಹೊರನಾಡಿಗೆ ಬರಬೇಕು ಅನ್ನೋದಾದರೆ ನಿಮಗೆ ಎಲ್ಲ ಪ್ಲೇಸ್ಗಳಿಂದನೂ ಕೂಡ KSRTC ಬಸ್ನ ಸರ್ವಿಸ್ ಇದೆ. ನೀವು ಇಲ್ಲಿಗೆ ಬಂದ ಮೇಲೆ ನಿಮಗೆ ದೇವಸ್ಥಾನದ ಕಡೆಯಿಂದ ಬಹಳ ರೀಸನೇಬಲ್ ಪ್ರೈಸ್ನಲ್ಲಿ ಲಾಡ್ಜ್ಗಳು ಕೂಡ ಸಿಗುತ್ತೆ. ನೀವು ದೇವಸ್ಥಾನದ ಲಾಡ್ಜ್ಗಳಲ್ಲಿ ಉಳ್ಕೊಳ್ಳೋದಾದರೆ ನಿಮ್ಮ ID ಪ್ರೂಫನ್ನು ಮರೀದೆ ತಗೊಂಡು ಬನ್ನಿ. ನೀವು ಟೆಂಪಲ್ನ ವಿಸಿಟ್ ಮಾಡಬೇಕಾದ್ರೆ ಟ್ರೆಡಿಷನಲ್ ಡ್ರೆಸ್ನಲ್ಲಿ ಹೋಗಬೇಕಾಗತ್ತೆ. ಇಲ್ಲಿ ಜೀನ್ಸ್, ಟೀ ಶರ್ಟ್ ಇದ್ಯಾವುದು ಕೂಡ ಅಲೋ ಇರೋದಿಲ್ಲ. ಈಗ ನೀವು ನೋಡ್ತಾ ಇರೋದು ಟೆಂಪಲ್ನ ಔಟ್ಸೈಡ್ ವ್ಯೂ. ಟೆಂಪಲ್ ಔಟ್ಸೈಡ್ ಮಾತ್ರ ನಿಮಗೆ ಕ್ಯಾಮ್ರಾ ಅಲೋ ಇರುತ್ತೆ. ಇನ್ಸೈಡಲ್ಲಿ ನೀವು ಕ್ಯಾಮ್ರಾನ ಯೂಸ್ ಮಾಡೋ ಹಾಗಿಲ್ಲ. ತಾಯಿಯ ದರ್ಶನ ಮಾಡೋದಕ್ಕೆ ನೀವು ಮೆಟ್ಟಿಲುಗಳ ಮುಖಾಂತರ ಹತ್ತಿ ಬರಬೇಕು. ನಂತರ ನಿಮಗೆ ಇಲ್ಲಿ ದೊಡ್ಡದಾದ ಪ್ರವೇಶ ದ್ವಾರ ಕಾಣಿಸುತ್ತೆ. ಈ ಪ್ರವೇಶ ದ್ವಾರದ ಮೇಲ್ಗಡೆ ಸುಂದರವಾದ ಕೆತ್ತನೆಗಳನ್ನು ಮಾಡಿದ್ದಾರೆ. ಈ ದೊಡ್ಡದಾದ ಪ್ರವೇಶ ದ್ವಾರದ ಮೂಲಕ ನೀವು ಒಳಗಡೆ ಹೋದಾಗ ನಿಮಗೆ ಚಿನ್ನದಿಂದ ಮಾಡಿದ ತಾಯಿಯ ಅನ್ನಪೂರ್ಣೇಶ್ವರಿಯ ವಿಗ್ರಹ ಕಾಣಿಸುತ್ತೆ. ತಾಯಿ ಅನ್ನಪೂರ್ಣೇಶ್ವರಿ ದೇವಿಯು ಚಿನ್ನದ ಆಭರಣಗಳನ್ನು ಧರಿಸಿದ್ದಾಳೆ. ಹಾಗೇನೆ ಅವಳ ಪ್ರತಿ ಕೈಯಲ್ಲಿ ಶಂಖ, ಶ್ರೀಚಕ್ರ ಮತ್ತು ದೇವಿ ಗಾಯತ್ರಿಯನ್ನು ಹಿಡಿದು ನಿಂತಿರುವಂತೆ ಅವಳು ಅನುಗ್ರಹ ಮತ್ತು ಶಕ್ತಿಯನ್ನ ಹೊಂದಿದ್ದಾಳೆ. ಗರ್ಭಗುಡಿಯಲ್ಲಿ ದೇವಿಯ ವಿಗ್ರಹದ ಮುಂದೆ ಸಾಲು ದೀಪಗಳನ್ನ ಬೆಳಗಿಸಿರ್ತಾರೆ. ಇದನ್ನ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ತಾಯಿ ಅನ್ನಪೂರ್ಣೇಶ್ವರಿ ದೇವಿಯು ನಮಗೆ ಇಲ್ಲಿ ನಿಂತಿರುವ ಭಂಗಿಯಲ್ಲಿ ಕಾಣಿಸ್ತಾಳೆ. ತಾಯಿಯ ವಿಗ್ರಹವು ಸುಮಾರು 6 ಅಡಿ ಎತ್ತರವಿದ್ದು ನೋಡಲು ತುಂಬಾ ಆಕರ್ಷಕವಾಗಿ ಇದೆ. ಅನ್ನಪೂರ್ಣೇಶ್ವರಿ ದೇವಿಯು ತಾಯಿ ಪಾರ್ವತಿ ದೇವಿಯ ಅವತಾರವಾಗಿದೆ. ತಾಯಿಯ ದರ್ಶನ ಮಾಡಿ ಬಂದು ನಾನು ನಿಮಗೆ ಮತ್ತಷ್ಟು ವಿಷಯಗಳನ್ನು ತಿಳಿಸ್ಕೊಡ್ತೀನಿ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂದೇಹಿ ಚ ಪಾರ್ವತಿ. ಶ್ರೀ ಅನ್ನಪೂರ್ಣೇಶ್ವರಿ ದೇವಿಯೇ ನಮಃ.
ತಾಯಿಯ ದರ್ಶನ ಮಾಡಿ ಈಗ ನಾವು ಹೊರಟಿರೋದು ಪ್ರಸಾದ ಮಂದಿರಕ್ಕೆ. ಅನ್ನಪೂರ್ಣ ಎಂಬ ಪದ ಎರಡು ಅರ್ಥಗಳನ್ನು ಹೊಂದಿದೆ. ಅನ್ನ ಎಂದರೆ ಆಹಾರ ಮತ್ತು ಪೂರ್ಣ ಎಂದರೆ ಸಂಪೂರ್ಣ, ಅಂದರೆ ಪರಿಪೂರ್ಣ ಅಂತ ಅರ್ಥ ಕೊಡುತ್ತೆ. ಅನ್ನಪೂರ್ಣವನ್ನ ಸಂಪೂರ್ಣ ಆಹಾರ ಎಂದು ಪರಿಗಣಿಸಲಾಗುತ್ತೆ. ಈ ಸಂದರ್ಭದಲ್ಲಿ ಇಲ್ಲಿ ದೇವಿಯನ್ನ ಆಹಾರದ ದೇವತೆ ಎಂದು ಪೂಜಿಸಲಾಗುತ್ತೆ. ತಾಯಿ ಅನ್ನಪೂರ್ಣೇಶ್ವರಿ ದೇವಿಯ ಆಶೀರ್ವಾದವನ್ನು ಪಡೆದ ಜನರು ತಮ್ಮ ಜೀವನದಲ್ಲಿ ಎಂದಿಗೂ ಆಹಾರ ಮತ್ತು ಧಾನ್ಯದ ಕೊರತೆಯನ್ನು ಎದುರಿಸಬೇಕಾಗಿಲ್ಲ ಅಂತ ಇಲ್ಲಿನ ಭಕ್ತರು ನಂಬುತ್ತಾರೆ. ಇಲ್ಲಿ ಬೆಳಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆಯವರೆಗೆ ಹಾಗೆ ಸಂಜೆ 5 ಗಂಟೆಯಿಂದ ರಾತ್ರಿ 9 ಗಂಟೆ ತನಕ ಪ್ರಸಾದವನ್ನ ನೀಡ್ತಾರೆ. ಈ ಸಮಯದಲ್ಲಿ ನೀವು ಅನ್ನಪೂರ್ಣೇಶ್ವರಿ ಅಮ್ಮನವರ ಪ್ರಸಾದವನ್ನ ಸ್ವೀಕರಿಸಬಹುದು. ಈ ದೇವಾಲಯಕ್ಕೆ ಸಂಬಂಧಿಸಿದ ಒಂದು ದಂತಕಥೆಯನ್ನ ನೋಡೋದಾದ್ರೆ, ಒಮ್ಮೆ ಶಿವ ಮತ್ತು ಪಾರ್ವತಿ ದೇವಿಯು ವಾದ ವಿವಾದಕ್ಕೆ ಇಳೀತಾರೆ. ಆಹಾರ ಸೇರಿದಂತೆ ಜಗತ್ತಿನಲ್ಲಿರುವ ಎಲ್ಲವೂ ಭ್ರಮೆ ಎಂದು ಶಿವ ಘೋಷಿಸುತ್ತಾನೆ. ಆಗ ಬೇಸರಗೊಂಡ ಪಾರ್ವತಿಯು ಅಲ್ಲಿಂದ ಕಣ್ಮರೆಯಾಗುತ್ತಾಳೆ. ಹಾಗೆ ಪ್ರಕೃತಿಯನ್ನ ನಿಶ್ಚಲಗೊಳಿಸುತ್ತಾಳೆ. ಈ ಕಾರಣದಿಂದಾಗಿ ಬರವು ಪ್ರಪಂಚವನ್ನ ಆವರಿಸುತ್ತೆ. ಈ ಕಾರಣದಿಂದಾಗಿ ಬರವು ಪ್ರಪಂಚವನ್ನ ಆವರಿಸುತ್ತೆ ಮತ್ತು ಸುತ್ತಲ ಜನಜೀವನವು ಅಸ್ತವ್ಯಸ್ತಗೊಳ್ಳುತ್ತೆ. ಆಗ ಋಷಿಗಳು ಪಾರ್ವತಿಯ ಕರುಣೆಗಾಗಿ ಪ್ರಾರ್ಥಿಸಿದಾಗ ಶಿವನು ಪಾರ್ವತಿಯ ಬಳಿ ತನ್ನ ತಪ್ಪೇನೆಂದು ಅರ್ಥವಾಯಿತೆಂದು ಹೇಳಿ ಆಕೆಯ ಮನವನ್ನ ಓಲಿಸ್ತಾನೆ. ಬಳಿಕ ಪಾರ್ವತಿ ದೇವಿಯು ಕಾಣಿಸ್ಕೊಂಡು ಎಲ್ಲರಿಗೂ ಆಹಾರವನ್ನ ವಿತರಿಸಿದಳು. ಅಂದಿನಿಂದ ದೇವಿಯನ್ನ ಶ್ರೀ ಅನ್ನಪೂರ್ಣೇಶ್ವರಿ ದೇವಿ ಎಂದು ಇಲ್ಲಿ ಪೂಜಿಸಲಾಗುತ್ತದೆ. ಇಂತಹ ಪವಿತ್ರವಾದ ಇತಿಹಾಸವಿರುವ ಈ ಕ್ಷೇತ್ರಕ್ಕೆ ನೀವು ಕೂಡ ಭೇಟಿ ನೀಡಿ. Thanks for watching. Please subscribe my YouTube channel Bhuviloka.